ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Nikhisuni YouTube channel. ಎಲ್ರಿಗೂ ಹ್ಯಾಪಿ ಮಹಾಶಿವರಾತ್ರಿ. ನನ್ನ ವ್ಲಾಗ್ನ ಶಿವರಾತ್ರಿ ದಿನದಿಂದನೇ ಆರಂಭ ಮಾಡಬೇಕು ಅಂತ ವೆಯ್ಟ್ ವೆಯ್ಟ್ ಮಾಡಿ ಇವತ್ತಿನ ದಿನದಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಮನೆ ದೇವ್ರ ಪೂಜೆ ಹೀಗೆ ಸಿಂಪಲ್ಲಾಗಿ ಶಿವರಾತ್ರಿ ಹಬ್ಬದ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಹಾಗೆ ದೇವಸ್ಥಾನ ಹತ್ತಿರದಲ್ಲೇ ಇರೋದ್ರಿಂದ ಟೂ ವೀಲರೇ ಸಾಕು ಅಂದ್ಕೊಂಡು ಟೂ ವೀಲರಲ್ಲಿ ಹೋಗಬೇಕು ಅಂತ ನಮ್ಮ ಮನೆಯವ್ರು ಗಾಡಿ ತೆಗಿತಾ ಇದ್ದಾರೆ. ಹಾಗೆ ವೀಡಿಯೋ ಮಾಡ್ತಾನೆ ಇದ್ದಾರೆ. ನೋಡಿ, ಮಿರರಲ್ಲಿ ಕೂಡ ನನ್ನ ವೀಡಿಯೋ ಮಾಡ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಬಂದಾದಮೇಲೆ ಗೊತ್ತಾಗಿದ್ದು ದೇವಸ್ಥಾನ ತುಂಬ ರಶ್ ಇದೆ ಅಂತ ಹೇಳಿ. ಪ್ರತಿ ವರ್ಷ ಈವ್ನಿಂಗ್ ಹೋಗ್ತಾ ಇದ್ವಿ. ಸೊ ತುಂಬ ರಶ್ ಇರ್ತಿತ್ತು. ಕ್ಯೂ ಅಲ್ಲಿ ನಿಂತು ನಿಂತು ಒನ್ ಅವರ್ ಟೂ ಅವರ್ ಆದರೂ ಕೂಡ ನಮಗೆ ದರ್ಶನ ಸಿಗ್ತಾ ಇರಲಿಲ್ಲ. ಸೊ ಈ ಸಲನಾದರೂ ಬೇಗ ಹೋಗೋಣ, ಮಾರ್ನಿಂಗ್ ಕ್ಯೂ ಕಡಿಮೆ ಇರುತ್ತೆ ಅಂತ ಅಂದ್ಕೊಂಡು ಮಾರ್ನಿಂಗ್ ಹೊರಟ್ವಿ. ಮಾರ್ನಿಂಗು ಕೂಡ ಕ್ಯೂ ಇತ್ತು. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹೊಸದಾಗಿ ಸಪ್ತಗಿರಿ ಯೂನಿವರ್ಸಿಟಿ ಸ್ಟಾರ್ಟ್ ಆಗಿದೆ. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನೋಡಿ, ಎಂಟ್ರಿಲೇ ನಮಗೆ ಕಳಸ ಪೂಜೆ ಸಿಕ್ತು. ಕಳಸ ಪೂಜೆಗೆ ನಮಸ್ಕಾರ ಮಾಡಿಕೊಂಡು ಹಾಗೆ ಮುಂದೆ ಹೋಗೋಣ ಅಂತ ಅಂತ ನೋಡ್ತಾ ಇದ್ದೀವಿ. ಇಲ್ಲಿ ಹೋಮ ಕೂಡ ಮಾಡಿದ್ದಾರೆ. ಹೋಮ ಪೂಜೆ ಎಲ್ಲರೂ ಬೆಳಗ್ಗೆನೇ ಮಾಡಿಬಿಟ್ಟಿದ್ದಾರೆ. ನಾವು ಬರೋದು ತಡ ಆಯಿತು ಅಷ್ಟೆ. ಹಾಗೆ ಮುಂದೆ ಹೋಗಿ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ನನ್ನ ಮನೆಯವರು, ನಮ್ಮ ಮನೆಯವರಾದಮೇಲೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ಮನಸ್ಸಲ್ಲಿ ನಮ್ಮ ಈ ವರ್ಷದ ಇಷ್ಟಾರ್ಥಗಳನ್ನ ಭಕ್ತಿಯಿಂದ ಬೇಡ್ಕೊಂಡು, ಶುದ್ಧ ಮನಸ್ಸಿಂದ ಬೇಡ್ಕೊಂಡ್ರೆ ಶಿವ ಎಲ್ಲದನ್ನೂ ಅಸ್ತು ಅಂತಾನೆ ಅಲ್ವಾ? ಹಾಗೆ ನಾವು ಕೂಡ ಕೂಡ ಬೇಡ್ಕೊಂಡಿದ್ದಾಯಿತು. ಸೊ ಈ ವರ್ಷ ನಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನ ಪೂರೈಸು ತಂದೆ ಅಂತ ಮನಸ್ಸಲ್ಲಿ ಇನ್ನೊಮ್ಮೆ ಬೇಡ್ಕೊಂಡು ಮುಂದೆ ಹೋಗಬೇಕು. ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಮುಂದೆ ಇಲ್ಲಿ ನವಗ್ರಹಗಳ ಪ್ರದಕ್ಷಿಣೆ ಇತ್ತು. ಅಲ್ಲೂ ಕೂಡ ತುಂಬ ಕ್ಯೂ. ಫೈನಲಿ ದೇವ್ರ ದರ್ಶನಕ್ಕೆ ಬಂದಾಯಿತು. ಸೊ ದರ್ಶನ ಮಾಡ್ತಾ ಇದ್ದೀವಿ. ದರ್ಶನದಲ್ಲೂ ಕೂಡ ಅಲ್ಲೇ ಜನಗಳ ಪ್ರಾರ್ಥನೆ ಮಾಡಿಕೊಂಡು ಅಲ್ಲೇ ನಿಲ್ತಾ ಇದ್ದರು. ಮುಂದೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಅಲ್ಲೂ ರಶ್ ಇತ್ತು. ಅರ್ಚಕರು ಹಾಗೆ ಅಲ್ಲಿರೋರೆಲ್ಲ ಸೇವಕರೆಲ್ಲ ಬೇಗ ಹೋಗಿ ಬೇಗ ಹೋಗಿ ಅಂತ ಮುಂದೆ ಹೇಳ್ತಾನೆ ಇದ್ದಾರೆ. ಆದರೂ ಕೂಡ ಯಾರು ಅವ್ರ ಮಾತು ಕೇಳ್ತಾರೆ ಹೇಳಿ. ಇಷ್ಟು ರಶಲ್ಲೂ ಸಮಾಧಾನದಿಂದ ದೇವರ ದರ್ಶನ ಮಾಡಿಕೊಂಡು ಹಾಗೆ ಹೊರಗೆ ಬಂದಿದ್ದಾಯಿತು. ಸೊ ಹೊರಗಡೆ ಬಂದಾದಮೇಲೆ ಅಲ್ಲಿ ಬಸವಣ್ಣ ಇತ್ತು, ಅದಕ್ಕೊಂದು ನಮಸ್ಕಾರ ಹಾಕ್ಕೊಂಡು ಬಂದಾಯಿತು. ನೋಡಿ, ನಮ್ಮ ಮನೆಯವರು ಬಸವಣ್ಣನಿಗೆ ಬಾಳೆಹಣ್ಣು ತಿನ್ನಿಸ್ತಾ ಇದ್ದಾರೆ. ಎಲ್ಲರ ಬಸವಣ್ಣ ಸಿಕ್ಕಾಗ ಬಾಳೆಹಣ್ಣು ತಿನ್ನಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ದೇವಸ್ಥಾನದ ಮುಂದೆ ಪ್ರಸಾದ ಕೊಡ್ತಾಯಿದ್ರು. ಅಲ್ಲೂ ಕೂಡ ತುಂಬ ಕ್ಯೂ ಇತ್ತು. ಸೊ ಪ್ರಸಾದಕ್ಕೋಸ್ಕರ ಕ್ಯೂ ಅಲ್ಲಿ ನಿಂತಾಯಿತು. ಕ್ಯೂ ಅಲ್ಲಿ ನಿಂತ್ಕೊಂಡು ಪ್ರಸಾದ ತಗೊಳ್ತಾ ಇದ್ದೀವಿ. ಪ್ರಸಾದ ತಗೊಂಡಾದಮೇಲೆ ಅಲ್ಲಿ ನಿಂತ್ಕೊಂಡು ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಸೈಡಲ್ಲಿ ಹಾಗೆ ಸೈಡಲ್ಲಿ ಹೋಗ್ತಾ ಇದ್ದೀವಿ. ಸೊ ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಸಾದ ಚೆನ್ನಾಗಿ ಮಾಡಿದರು. ಹಾಗೆ ಪ್ರಸಾದ ತಿಂದ್ಕೊಂಡು ನಾವು ಎಲ್ಲ ಮುಗಿಸ್ಕೊಂಡು ಹಾಗೆ ಮನೆಗೆ ಹೊರಟಾಯಿತು ನಾವು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸಪೋರ್ಟ್ ಮಾಡಿ, ಪ್ರೋತ್ಸಾಹಿಸಿ. ಬಾಯ್.